ಕೊಲೆ ಪ್ರಕರಣದ ಐವರು ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಬೆಳಗಾವಿಯ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಈ ಆದೇಶವನ್ನು ಹೊರಡಿಸಲಾಗಿದೆ. ಕೊಲೆ ಪ್ರಕರಣದ ಐವರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ, ನ್ಯಾಯಾಲಯದ ಆದೇಶ ಇದು. ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯ ಜೊತೆ ಜೊತೆಗೆ ತಲಾ ಎರಡು ಲಕ್ಷ ರೂಪಾಯಿ ದಂಡವನ್ನು ಕೂಡ ವಿಧಿಸಿ ಆದೇಶವನ್ನು ಮಾಡಿದ್ದಾರೆ. ಮಹಂತೇಶ್ ನೀಲಜಕರ್, ಶಶಿಕಲಾ ಕುಟ್ರೆ, ಆನಂದ್ ರಮಾ ಕುಟ್ರೆ, ಆನರ್ವ ಕುಟ್ರೆ, ಜಾಯಪ್ಪ ನೀಲಜಕರ್ ಈ ಐವರಿಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಅಷ್ಟಕ್ಕೂ ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಏನಿದು ಪ್ರಕರಣ? ಎರಡ್ ಸಾವಿರದ ಇಪ್ಪತ್ತೆರಡರಂದು ಗೌಂಡವಾಡ ಗ್ರಾಮದಲ್ಲಿ ನಡೆದಿದ್ದಂಥ ಕೊಲೆ ಪ್ರಕರಣ ಇದು. ಭೈರವನಾಥ ದೇಗುಲದ ಜಾಗದ ವಿಚಾರಕ್ಕೆ ಗುಂಪು ಗಲಾಟೆ ನಡೆದಿತ್ತು. ದೇವಸ್ಥಾನದ ಜಾಗದ ಪರವಾಗಿ ಸತೀಶ್ ಪಾಟೀಲ್ ಹೋರಾಟ ನಡೆಸ್ತಾ ಇದ್ರು. ಆ ಜಾಗದ ವಿಚಾರಕ್ಕೆ ಮನೆ ಮುಂದೆ ಸತೀಶ್ ಪಾಟೀಲ್ ನಿಂತಿದ್ರಲ್ಲ, ಆ ಸತೀಶ್ ಪಾಟೀಲ್ ಕೊಲೆಯಾಗಿತ್ತು. ಸತೀಶ್ ಪಾಟೀಲನ್ನ ಕೊಲೆಗೈದಿದ್ದಂಥವರು ಈ ಐವರು ಆರೋಪಿಗಳು ಅಂತ ಹೇಳಿ ಸಾಬೀತಾಗಿದೆ. ಪ್ರಕರಣದ ನಾಲ್ವರಿಗೆ ಸಾಮಾನ್ಯ ಶಿಕ್ಷೆಯನ್ನು ಪ್ರಕಟಿಸಿತ್ತು. ಮೂರು ವರ್ಷಗಳ ಕಾಲ ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಅಂತಿಮ ತೀರ್ಪು ಪ್ರಕಟವಾಗಿದೆ.
तीन वर्ष ज्या लोकांनी माझ्या नवऱ्याला मारले, माझ्या नवऱ्याचा काही दोष नसताना देवस्थान जमिनीबद्दल गावचे लोक आणि माझे माझा नवरा गावची जमीन देवस्थाना मिळावी म्हणून प्रयत्न करत होते. तो राग मनात धरून ज्या लोकांनी माझ्या नवऱ्याला मारले त्यांना आज न्यायालयाने शिक जन्मठेप दिली. मला माझ्या पाठीवर राहणारे माझा नवरा खरा होता, सत्यानं लढत होता.
ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದ್ರೆ ಎಂಟು ಮೂವತ್ತು ಗಂಟೆಗೆ ಈ ಒಂದು ಕಾಕತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದೇವಸ್ಥಾನದ ವಿಚಾರವಾಗಿ ಇವೆರಡು ಗುಂಪುಗಳ ನಡುವೆ ಏನು ವ್ಯಾಜ್ಯ ಇತ್ತು. ಸೊ ಈ ಕೊಲೆಯಾದ ಸತೀಶ್ ಪಾಟೀಲ್ ಏನ್ ಮಾಡ್ತಾ ಇದ್ರು, ಈ ದೇವಸ್ಥಾನದ ಜಮೀನ್ ಸಲುವಾಗಿ ಹೋರಾಟ ಮಾಡ್ತಿದ್ರು. ಸೊ ಅದ್ರ ಸಂಬಂಧ ಈ ಎಲ್ಲ ಆರೋಪಿಗಳು ಅವನ ಮೇಲೆ ಸಿಟ್ಟಿನಿಂದ ಎಲ್ಲರೂ ಕೂಡ್ಕೊಂಡು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಂತಹ ಒಂದು ಇದು ಕೊಲೆ ಪ್ರಕರಣ. ಸೊ ಈ ಸಂಬಂಧವಾಗಿ ಕಾಕತಿ ಪೊಲೀಸ್ ಠಾಣೆಯವರು ಇದನ್ನ ಚಾರ್ಜ್ ಶೀಟ್ ಹಾಕಿದ್ದಾರೆ. ಮತ್ತು ಮಾನ್ಯ ನ್ಯಾಯಾಲಯ ಇದರಲ್ಲಿ ಎರಡನೇ ಅಧಿಕ ಜಿಲ್ಲಾ ಸತ್ರ ನ್ಯಾಯಾಲಯ ಎರಡು ಮೂರು ವರ್ಷಗಳ ನಂತರ ಒಂದು ವಾದ ವಿವಾದಗಳನ್ನ ಮತ್ತು ಈ ಪ್ರಕರಣದಲ್ಲಿ ಸಾಕ್ಷಿಗಳನ್ನ ವಿಚಾರ ಮಾಡಿ ಇವತ್ತಿನ ದಿವಸ ಒಂದು ತೀರ್ಪು ಕೊಟ್ಟಿದ್ದಾರೆ. ಸೊ ಈ ಸದರ ಪ್ರಕರಣದ ಸಂಪೂರ್ಣ ವಿಚಾರಣೆಯನ್ನ, ಆ, ಸಾಕ್ಷಿಗಳ ವಿಚಾರಣೆಯನ್ನ ವಿಚಾರಣೆಯನ್ನ ಆ, ನಮ್ಮ ಮೊದಲಿನ ಮಾವೂರ್ಕರ್ ಸರ್ ಅಂತ ಪಿ ಪಿ ಅವರಿದ್ರು. ಸೊ ಅವರು ಮಾಡಿದ್ದಾರೆ ಇದನ್ನು ಪ್ರಕರಣದ ವಿಚಾರಣೆಯನ್ನ. ಇವತ್ತಿನ ದಿವಸ ಅದು ಏನು ಜಜ್ಮೆಂಟ್ ಬಂತು, ಇದರಲ್ಲಿ ಮಾನ್ಯ ನ್ಯಾಯಾಲಯವು ಈ ಪ್ರಕರಣದಲ್ಲಿ ಆ, ಅಂದ್ರೆ total twenty five accused persons ಇದ್ದಾರೆ ಇಲ್ಲಿ. ಇದರಲ್ಲಿ A one to A five ಇದೆ ಅಲ್ಲ, ಅವರಿಗೆ life imprisonment ಮಾನ್ಯ ನ್ಯಾಯಾಲಯ ನೀಡಿದೆ. ಆ, ಮತ್ತೆ ಅವ್ರ ಹೆಸರು ಆನಂದ್ ರಾಮ ಕುಟ್ರೆ, ಆಮೇಲೆ ಅನರ್ವ ಆನಂದ್ ಕುಟ್ರೆ, ಜಾಯಪ್ಪ ನೀಲಜ್ ನೀಲಜ್ಕರ್ ಮತ್ತು ಮಹಾಂತೇಶ್ ನೀಲಜ್ಕರ್, ಶಶಿಕಲಾ ಕುಟ್ರೆ. ಮಾನ್ಯ ನ್ಯಾಯಾಲಯವರಿಗೆ life imprisonment ಕೊಟ್ಟು ಆಮೇಲೆ.